ಹೇಳ್ತೀಯಾ? ಹಾಂ. ಚೈತ್ರ,
ಚೈತ್ರ,
ವೈಶಾಖ, ಜ್ಯೇಷ್ಠ, ಆಷಾಢ,
ವೈಶಾಖ, ಗೀತ, ಆಚರ,
ಶ್ರಾವಣ, ಭಾದ್ರಪದ,
ಶ್ರಾವಣ, ಪಾತುಪತ,
ಆಮೇಲೆ ಅಶ್ವೀಜ,
ಐಶ್ವರ್ಯ,
ಮಾರ್ಗಶಿರ,
ಮಾರ್ಗಶಿರ,
ಆಶ್ ಇದು ಕಾರ್ತೀಕ,
ಕಾರ್ತಿಕ,
ಪುಷ್ಯ,
ಪುಷ್ಯ,
ಆಮೇಲೆ ಫಾಲ್ಗುಣ,
ಫಾಲ್ಗುಣ,
ಮಾಘ.
ಮಾಘ.
ಹೇಳು, ಇಲ್ಲ ಹೇಳು, ನೀನೊಂದ್ಸತಿ ಹೇಳ್ಬಿಡು, ಹೇಳ್ಬಿಡು. ಚೈತ್ರ,
ಚೈತ್ರ,
ವೈಶಾಖ, ವೈಶಾಖ, ಅಯ್ಯೋ ಪೇಮಜ್ಜಿ ಎಲ್ಲ ಮೇಳು.
ಪ್ರೇಮಶಿಲ,
ವೈಶಾಖ,
ವೈಶಾಖ,
ಜ್ಯೇಷ್ಠ,
ಜ್ಯೇಷ್ಠ,
ಆಷಾಢ, ಶ್ರಾವಣ, ಭಾದ್ರಪದ,
ಆಷಾಢ, ಶ್ರಾವಣ, ಪಾತುಪತ, ಆಶೀಜ,
ಆಮೇಲೆ ಅಶ್ವೀಜ.
ಎಂದು
ಅದೇನೋ ಕತ್ಲೆ ಬತ್ತು. ಅಶ್ವೀಜ,
ಇದಿದು.
ಅದೇನೋ ಕತ್ಲೆ ಬತ್ತು ಬಿಡು, ಹೇಳು ಈಗ. ಆಮೇಲೆ ಅದೇನೋ ಶ್ ಕಾರ್ತೀಕ ಹೇಳು.
ಏನಿದು?
ಕಾರ್ತೀಕ, ಮಾರ್ಗಶಿರ ಹೇಳು.
ಕಾರ್ತಿಕ, ಮಾರ್ಗಶಿರ,
ಆಮೇಲೆ ಇನ್ನೇನಪ್ಪ?
ಕಕ್ಕ ಬರ್ತೈತೆ.
ಅಶ್ವೀಜ,
ಆಯುಷ್ಯ,
ಮಾರ್ಗಶಿರ,
ಅಗತ್ಯ, ಹೆಂಗುನೆ.
ಆಮೇಲೆ ಫಾಲ್ಗುಣ, ಮಾಘ. ಎಲ್ಲ ಅದು ಬುಕ್ಕು ಎಲ್ಲ ಇಟ್ಬಿಟ್ಟು ಬುಕ್ ತಗೊಬರೋಗು ನೋಡೋಣ. ಬುಕ್ ತಗೋಗು.